Hi guys, welcome back to Shruti Akash Managuli family vlog. Guys, ನಾವು ಇವತ್ತು ಹೊಂಟೀವಿ ಜಮಖಂಡಿಗೆ. ಜಮಖಂಡಿ ಹತ್ರ ಟಕ್ಕೋಡ್ ಅಂತ ಊರೈತಿ. ಅಲ್ಲಿ ನಮ್ಮ ಜಾನಪದ ಕಲಾವಿದರಾದಂಥ ಮುತ್ತು ಎಸ್ ಹಳೆಯಾಳ್ ಅನ್ನೊಂದು ಬರ್ಡೇ ಐತಿ. ಸೊ ಹೊಂಟೀವಿ, ಬರ್ರಿ. ಅಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ಫಂಕ್ಷನ್ ನಿಮ್ಗೆ ತೋರಿಸ್ತೀನಿ. ಸೊ ಗೈಸ್, ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ಯಾರ್ಯಾರು ಹೊಂಟಿವಪ್ಪ ಅಂದ್ರೆ ನಮ್ಮ ಮನೆಯವರು, ಸಾನು ಮತ್ತು ಡ್ರೈವರ್ ವಿಶಾಲ ಆ್ಯಂಡ್ ದೀಪಾ, ಇಷ್ಟು ಜನ ಸೇರಿ ಹೊಂಟಿದ್ವಿ ನೋಡ್ರಿ. ಇದು ಜಸ್ಟ್ ಇನ್ನು ಮನಗುಳಿ ಬಸ್ ಸ್ಟ್ಯಾಂಡ್. ಇದು ನೋಡ್ರಿ ನಮ್ಮೂರ್ದು ಬಸವಣ್ಣಪ್ಪನ ಗುಡಿ. ಹೈವೇ ಹೋಗ್ಬೇಕಂದ್ರೆ ಗುಡಿ ದಾಟೆ ಹೋಗ್ಬೇಕು ನಾವು. ಸಾನೂನ್ ಹಾಡಕ್ಕೆ ಕೇಳ್ರಿ ಹೆಂಗೆ ಹಾಡಾಕತ್ತಾಳ. ಹ್ಮ್
ಅದು ಭಾರಿ ನೋಡೋದು ಚೆಕ್ ಮಾಡೋದಂಗೆ.
ಹೆಂಗ?
ಯಾವ ಪಾರ್ಟ್ಸ್ ಒಳಗೆ ಏನೇನು ಹೋಗ್ಯದ ಅನ್ನೋ ಸಹಿತ ತೋರಿಸ್ತೈತಿ.
ಹ್ಮ್ ಅಣ್ಣನ ಫ್ಯಾನ್ಸ್ ಜೋರೇ ಅದ. ಎ ಸಿ ಬಂದ್ ಮಾಡ, ನಾನು ಸ್ವಲ್ಪ ವಿಡಿಯೋ ಮಾಡ್ತೀನಿ.
ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಕಟ್ಟಿಕೊಂಡು ಬಿಸಿಕಿಟ್ಟ ಮಿಲ್ಕ ಚಾಕಲೇಟ ಕೊಡ್ತೇನೆ ಹೂವನ್ನ. ಆಡುವಂತ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಹುಡುಗಿ.
ಹೇಳ್ರಿ, ಪೊಲೀಸ್ ಸಿಬ್ಬಂದಿಯವರು ದಯಮಾಡಿ ವೇದಿಕೆ ಹತ್ರ ಬರ್ಬೇಕಾಗಿ ಕೇಳ್ಕೊತಾ ಇದೀವಿ.
ಇಲ್ಲ, ಅಲ್ಲಿ ಮುಂದೆ ಹಚ್ಚ ಬರ್ರಿ. ಅವರು ಗಂಡು ಮಾನ್ಯರು ಅದಾರ, ಅವ್ರನ್ನ ಕೆಳಗೆ ಇಳ್ಸಕ್ಕಾಗಲ್ಲ. ನೀವು ಇಡ್ರಿ.
ದಯವಿಟ್ಟು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು.
ಹಾ, ಯಾಕೋ ನಿಮಗೂ ಕೈಕಾಲು ಬೀಳಾರ.
ಸಣ್ಣ ಮಗುನು ಐತಿ, ಒಳಗೆ ಲೇಡಿ ಟೈಗರ್ ಆಗೈತಿ ಸ್ವಲ್ಪ ಸ್ವಲ್ಪ.
ದಯಮಾಡಿ ಕೆಳಗಿಡ್ರಿ, ಇಡ್ರಿ ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊರಿ. ನಾವ್ ಹೇಳುದಟ್ಟ ಅರ್ಥ ಮಾಡ್ಕೊರಿ.
ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಸುಳ್ಳ ಯಾಕ ಗಾವ ಮಾಡತಿ, ಅದರಾಗೇನು ಸುಖ ಸಿಗುತ್ತೈತಿ?
ಪ್ರೀತಿ ಒಳಗ ಅಮೃತ ಐತಿ, ಕೂಡಿ ಬಾಳುವ ನನ್ನ ಗೆಳತಿ. ಆ ಸುಳ್ಳ ಯಾಕ ಯಾವ ಮಾಡತಿ, ಅದರಾಗೇನು ಸುಖ ಸಿಗತೈತಿ? ಪ್ರೀತಿ ಒಳಗ ಅಮೃತ ಐತಿ, ಕೂಡಿ ಬಾಳುವ ನನ್ನ ಗೆಳತಿ. ಪ್ರೀತಿಗೆ ಬೆಲೆ ಬಾಳ ಐತಿ.
ಒಂದು ಏ ಬೈ, ಸೌಂಡ್ ಸರಿ ಬಿದ್ದಿತ್ತದ ಹಿಂದಿದ್ದ ಮೇಲೆ ಅದ್ರ ಮೇಲೆ ಹತ್ಕೊಂಡಿಲ್ಲ ಸರಿ. ಏ ಅಣ್ಣ, ಸರಿ, ಸೌಂಡ್ ಮೇಲೆ ಸರಿ, ಈ ಕಡೆ ಕೆಳಗ್ ನಿಂದ್ರಿ. ಹಾ.
ಸೊ ಗೈಸ್, ಫಂಕ್ಷನ್ ಎಲ್ಲ ಮುಗೀತು. ಲಾಸ್ಟಿಗೆ ಮುತ್ತು ಅಣ್ಣಗೆ ಇಷ್ಟೇ ನಾವು ಸನ್ಮಾನ ಮಾಡಿ ಗಿಫ್ಟ್ ಕೊಟ್ಟು ರಿಟರ್ನ್ ಬಂದ್ವಿ ನೋಡ್ರಿ ಮನೆಗೆ. ಬರ್ಬೇಕಾ ಬರೋಷ್ಟಿಗೆ ಎಷ್ಟಾಗಿತ್ತಂದ್ರೆ ಅಲ್ಲಿ ಒಂದು ಗಂಟೆಗೆ ಬಿಟ್ಟಿವಿ, ಬರೋಬ್ಬರಿ ಮೂರು ಗಂಟೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್.